ಇದು ಅಖಾಡ ಬಿಗ್ ಫೈಟ್ ವಿಶೇಷ. ನಾನು ರಮಾಕಾಂತ್. ಬಿಹಾರದಲ್ಲಿ ಒಂದು ಸ್ಪೆಷಲ್ ಇಂಟೆನ್ಸಿವ್ ರಿಪೋರ್ಟ್ ಅಂತ ಹೇಳಿ ಒಂದು ರೀತಿಯಲ್ಲಿ ಮತಪಟ್ಟಿ ಪರಿಷ್ಕರಣೆ ಅನ್ನೋ ಒಂದು ಹೆಸರಲ್ಲಿ ಸುಮಾರು 56 ಲಕ್ಷ ಮತದಾರರಿಗಿಂತ ಹೆಚ್ಚಿನ ಮತದಾರರು ಮತ ಹಾಕುವಂಥ ಅರ್ಹತೆಯನ್ನು ಕಳೆದುಕೊಂಡಿದ್ದಾರೆ. ಆ ವಾಕ್ಯವನ್ನಾದರೂ ನೀವು ಕನ್ಸಿಡರ್ ಮಾಡ್ಕೊಳ್ಳಿ, ಅಥವಾ ಅದೆಲ್ಲ ಫೇಕ್ ಇತ್ತು ಅಂತ ಬೇಕಾದರೂ ಕನ್ಸಿಡರ್ ಮಾಡ್ಕೊಳ್ಳಿ ನೀವು. ಕೆಲವರು ಸತ್ತು ಹೋಗಿದ್ದಾರೆ ಅಂತ ಬೇಕಾದರೂ ಕನ್ಸಿಡರ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಎರಡೆರಡು ಕಡೆ ವೋಟರ್ ಲಿಸ್ಟಲ್ಲಿ ಇವ್ರ ಹೆಸರಿತ್ತು ಅಂತ ಬೇಕಾದರೂ ನೀವು ಅದನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಅಥವಾ ಒಂದು ರೀತಿಯಲ್ಲಿ ಒಳ ನುಸುಳುಕೋರರು, ಹೊರಗಡೆಯಿಂದ ಬಂದಿರತಕ್ಕಂಥವರು, ಬೇರೆ ದೇಶದ ಕಡೆಯಿಂದ ನುಸುಳಿದ್ದಾರೆ, ಅಕ್ರಮ ವಲಸಿಗರು, ಇನ್ಫಿಲ್ಟ್ರೇಟ್ಸ್, ಏನು ಬೇಕಾದರೂ ಅದಕ್ಕೆ ಕರೆದುಕೊಳ್ಳಿ ನೀವು. ವಿಷಯ ಏನು ಅಂದರೆ, ಒಂದು 50-56 ಲಕ್ಷದಷ್ಟು ಜನ ಎಲೆಕ್ಷನ್ಗೆ ಒಂದು 5 ತಿಂಗಳಿರಬೇಕಾದ್ರೆ ಮತ ಹಾಕುವ ಹಕ್ಕಿನಿಂದ ವಂಚಿತರಾದರು ಅಂತ ಒಂದು ಆಯಾಮ. ಅದು ಒಂದು ಆಯಾಮ. ಇದು ವಂಚಿತರಾದರು ಅಂತ ಕೆಲವರು ಹೇಳ್ತಾರೆ, ಇಲ್ಲ ರೀ ಅವರೆಲ್ಲ ಸುಮ್ಮನೆ ಸೇರ್ಕೊಂಡ್ಬಿಟ್ಟಿದ್ರು ಅಂತ. ಬಟ್ ಒಂದು ಲೋಕಸಭಾ ಎಲೆಕ್ಷನ್ ಆರಾಮಾಗಿ ನಡೆದಿದೆ, ಇದೇ ಬಿಹಾರದಲ್ಲೂ ಕೂಡ ಜನ ಮತ ಹಾಕಿದ್ದಾರೆ. ಒಂದು ಲೋಕಸಭಾ ಎಲೆಕ್ಷನ್ನಿಂದ ಒಂದು ವಿಧಾನಸಭಾ ಎಲೆಕ್ಷನ್ ಬರುವಷ್ಟರಲ್ಲಿ 56 ಲಕ್ಷ ಮತದಾರರು ಅಲ್ಲಿ ಎಕ್ಸ್ಟ್ರಾ ಇದ್ರು ಅನ್ನೋದು ನಿಜವೇ ಆದರೆ, ಅದು ನಿಜವೇ ಆದರೆ ಬಿಹಾರದ ಅಷ್ಟೂ ಲೋಕಸಭಾ ಸ್ಥಾನಗಳಿಗೆ ಮತ್ತೆ ರಿಎಲೆಕ್ಷನ್ ಆಗುತ್ತಾ? ಇದೇ ಜನ ಓಟ್ ಹಾಕಿದ್ದಾರಲ್ಲ ಬಿಹಾರದಿಂದ, ಇದೇ 56 ಲಕ್ಷ ಮತದಾರರು ಇದೇ ಲೋಕಸಭಾ ಎಲೆಕ್ಷನ್ಗೆ ವೋಟ್ ಮಾಡಿದ್ದಾರೆ. ಹಾಗಿದ್ದ ಮೇಲೆ ಯಾರೇ ಫಲಾನುಭವಿ ಆಗಿರಲಿ, JDUನ, RJDನ, BJPನ, ಕಾಂಗ್ರೆಸ್ಸ, ಇನ್ಯಾವುದೋ ಪಾರ್ಟಿನ, ಯಾರೇ ಫಲಾನುಭವಿ ಆಗಿರಲಿ, 56 ಲಕ್ಷ ಈ ಥರ ಓಟ್ಗಳಿದ್ದ, 56 ಲಕ್ಷ ಅಲ್ರಿ, 5,000 ಓಟ್ ಸಾಕು ಅಲ್ಲಿನ ಲೋಕಸಭಾ ಸೀಟ್ಗಳ ಹಣೆ ಬರಹ ಡಿಸೈಡ್ ಮಾಡೋಕ್ಕೆ. ಇವನ್ ಗೆದ್ನ ಅವ್ನು ಗೆದ್ನ, 500 ಓಟ್ ಸಾಕು ಸರಿ ಲೆಕ್ಕ ಹಾಕೊಂಡ್ಬಿಟ್ರೆ. ಕ್ಷೇತ್ರವಾರು ಬಂದರೆ 100 ಓಟ್ ಸಾಕು ಡಿಸೈಡ್ ಮಾಡೋಕ್ಕೆ. ಹಾಗಿದ್ದಾಗ 56 ಲಕ್ಷ ಮತಗಳಷ್ಟು ಒಂದು ಮತ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಹಾರದಲ್ಲಿ ಅಕ್ರಮವಾಗಿ ಚಲಾಯಿಸಲ್ಪಟ್ಟಿವೆಯಾ? ಇದೇ ಸ್ಪೆಷಲ್ ಇಂಟೆನ್ಸಿವ್ ರಿಪೋರ್ಟನ್ನು ಬಿಫೋರ್ ಲೋಕಸಭಾ ಎಲೆಕ್ಷನ್ ಯಾಕೆ ಮಾಡಲಿಲ್ಲ? Point number 1. At the same time Rahul Gandhi ಆರೋಪಿಸ್ತಾ ಇದ್ದಾರೆ, ನನ್ನ ಹತ್ತಿರದಲ್ಲಿ 100% ಕಾಂಕ್ರೀಟ್ ಪ್ರೂಫ್ ಇದೆ. ಎಲೆಕ್ಷನ್ಗಳಲ್ಲಿ ಮಹಾರಾಷ್ಟ್ರ ಎಲೆಕ್ಷನ್ ಏನಾಗ್ತಾ ಇದೆ, ಕರ್ನಾಟಕ ಲೋಕಸಭಾ ಎಲೆಕ್ಷನ್ಲಿ ಒಂದು ಕ್ಷೇತ್ರದಲ್ಲಿ ಏನೆಲ್ಲ ಮೋಸ ನಡೆದಿದೆ, ನಾನು ಅದನ್ನು ಪ್ರೆಸೆಂಟ್ ಮಾಡ್ತೀನಿ. ಹಾಗಿದ್ದಾಗ ಈ ಎಲೆಕ್ಷನ್ ಕಮಿಷನ್ನ ವಿಚಾರದಲ್ಲಿ ಗಂಭೀರ ಅನುಮಾನಗಳು ಯಾಕೆದ್ದಿವೆ? ಬಿಹಾರದಲ್ಲಿ ಇದೇ ಕಾಂಗ್ರೆಸ್ ಪಾರ್ಟಿ ಒಂದು ಭಯಕ್ಕೆ ಒಳಗಾಗಿದೆಯಾ? ತೇಜಸ್ವಿ ಯಾದವ್ನ ನಾನು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳಿ ನನ್ನ ಘಟಬಂಧನದ ಮೂಲಕವಾಗಿ ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅನ್ನೋ ಒಂದು ಮಾತನ್ನು ಘಂಟಾಘೋಷ ಕಾಂಗ್ರೆಸ್ ಹೇಳುತ್ತಾ? ಒಂದು ಸ್ಮಾಲ್ ಪಾರ್ಟಿ, ಸ್ಮಾಲ್ ಅಸೋಸಿಯೇಟ್ ಆಗಿ, ಸಣ್ಣ ಒಬ್ಬ ಅಸೋಸಿಯೇಟ್ ಆಗಿ ಅದನ್ನು ಹೇಳಕ್ಕೆ ಬರುತ್ತಾ? ತೇಜಸ್ವಿ ಯಾದವ್ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಈ ಥರ ಆದರೆ ಎಲೆಕ್ಷನ್ ಅವಶ್ಯಕತೆ ಇಲ್ಲ ಬಿಹಾರದಲ್ಲಿ, ಇರುವಂಥ ಸರ್ಕಾರದ ಅವಧಿಯನ್ನು ಇನ್ನು 5 ವರ್ಷಕ್ಕೆ ಹಾಗೆ ಜಾಸ್ತಿ ಮಾಡ್ಕೊಂಡು ಹೋಗ್ಬಿಡ್ಲಿ, ಏನಕ್ಕೆ ಎಲೆಕ್ಷನ್ ಡ್ರಾಮಾ ಮಾಡಬೇಕು?
ಇದೇ ಧ್ವನಿಯನ್ನು ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರಾ? ಅವ್ರ ಬಳಿ ಅಷ್ಟೊಂದು 100% ಕಾಂಕ್ರೀಟ್ ಪ್ರೂಫ್ ಇದ್ದದ್ದೇ ನಿಜ ಆದರೆ ಅದಕ್ಕೆ ಗಳಿಗೆ ಮೀನ ಮೇಷ ಯಾಕೆ ಬೇಕು? ಸುಪ್ರೀಂ ಕೋರ್ಟ್ ಏನು ಪಂಚಾಂಗ ಹಿಡ್ಕೊಂಡು ಕೂತಿಲ್ಲ, ಈ ಟೈಮ್ ಸರಿ ಇಲ್ಲಪ್ಪ, ನೀನು ಈಗ ಮಾಡಬೇಡ, ಎಲೆಕ್ಷನ್ ಹತ್ತಿರ ಬಂದಾಗ ಆಗ ನೀನು ಅರ್ಜಿ ಹಾಕುವಂತ ರಾಹುಲ್ ಗಾಂಧಿಗೇನು ಕಿವಿ ಮಾತು ಹೇಳಿಲ್ಲ? Supreme Court is open for all. ಹೀಗಿದ್ದಾಗ ಇಲ್ಲೇನು ನಡೀತಾ ಇದೆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ಇರುತ್ತೆ. ಆ ಡಿಬೇಟ್ ಶುರು ಮಾಡಲಿಕ್ಕಿಂತ ಮುಂಚಿತವಾಗಿ ಈ ನಾಯಕ ರಾಹುಲ್ ಗಾಂಧಿ ಏನು ಮಾತಾಡಿದ್ದಾರೆ ನೋಡಿ.
2 लाख की बात नहीं है, सिर्फ बिहार की बात नहीं है, महाराष्ट्र में इन्होंने चीटिंग की। हमने सवाल पूछे इलेक्शन कमीशन से, वोटर लिस्ट दिखाइए, इन्होंने वोटर लिस्ट नहीं दिखाई। हमने कहा कि वीडियोग्राफी दिखा दीजिए, वीडियोग्राफी का कानून बदल दिया। 1 करोड़ नए वोटर्स आए थे महाराष्ट्र में और इलेक्शन चोरी किया। ठीक है, कर्नाटक में हमने रिसर्च की है थोड़ी, कर्नाटक में हमने भयंकर चोरी पकड़ी है। मैं ब्लैक एंड व्हाइट में आपको दिखाऊंगा, इलेक्शन कमीशन को दिखाऊंगा, ठीक है, ब्लैक एंड व्हाइट में कि कैसे चोरी की जाती है, कहाँ की जाती है। कर्नाटक में ब्लैक एंड व्हाइट में है हमारे हाथ में, ठीक है, ब्लैक एंड व्हाइट, ठीक है।
ये लोकसभा चुनाव की बात है,
और यही काम इनको पता लग गया है कि इनका जो गेम है हम समझ गए हैं।
ये लोकसभा चुनाव की बात है, ये लोकसभा चुनाव की बात है।
एक सेकेंड, हाँ, लोकसभा चुनाव की बात है। हमने एक कंस्टिट्यूएंसी चुनी, वहां पे हमने डीप डाइव किया, क्योंकि प्रॉब्लम क्या है, ये वोटर लिस्ट देते हैं पेपर में, और पेपर की जब वोटर लिस्ट आती है उसको एनालाइज किया नहीं जा सकता। तो एक कंस्टिट्यूएंसी ने हमने पूरी की पूरी वोटर लिस्ट ली, उसको डिजिटल फॉर्मेट किया, 6 महीने लगे हमने, मगर हमने सारा का सारा मतलब इनका सिस्टम निकाल दिया। ये कैसे करते हैं, कौन वोट करता है, कहां से वोट होता है, कैसे नए वोटर बनते हैं, पूरा का पूरा हमें मालूम है।
चोरी का फॉर्मेट बदल दिया इन्होंने।
नहीं, अब इनको समझ आ गई बात, ठीक है। और अब इन्होंने क्या किया है कि अब हम बिहार का पूरा का पूरा सिस्टम नए तरीके से करेंगे, वोटर डिलीट करेंगे और नए तरीके से वोटर लिस्ट लाएंगे। हिंदुस्तान में इलेक्शन चोरी किए जा रहे हैं, ये रियलिटी है हिंदुस्तान। सिर्फ 52 लाख की बात।
ಈ ಡಿಬೇಟಲ್ಲಿ ನಮ್ಮನ್ನು ವಿಜೇಂದ್ರ ರೆಡ್ಡಿ ಜಾಯ್ನ್ ಆಗ್ತಾ ಇದ್ದಾರೆ. DT Vijendra ಅವರು ಜಾಯ್ನ್ ಆಗ್ತಾ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ವಿಜೇಂದ್ರ ಅವರ ಡಿಬೇಟ್ಗೆ. ಪಾರ್ವತೀಶ್ ಬಿಳಿದಾಳೆ ಅವರಿದ್ದಾರೆ, ವಿಶ್ಲೇಷಕರು, ರಾಜಕೀಯ ವಿಶ್ಲೇಷಕರು, ಪತ್ರಕರ್ತರು. ಸ್ವಾಗತ ನಿಮಗೆ ಪಾರ್ವತೀಶ್ ಬಿಳಿದಾಳೆ ಅವರೇ. ಇನ್ನು ನಂದನ್ ಕಶ್ಯಪ್ ಅವರಿದ್ದಾರೆ, KPCC ವಕ್ತಾರರು. ಸ್ವಾಗತ ನಂದನ್ ಕಶ್ಯಪ್ ಅವರು ನಿಮಗೆ ಒಂದು ಡಿಬೇಟ್ಗೆ. ನಾನು ಮೊದಲಿಗೆ ವಿಜೇಂದ್ರ ಅವರು ಕೇಳಲಿಕ್ಕೆ ಇಷ್ಟಪಡ್ತೀನಿ. ವಿಜೇಂದ್ರ ಅವರೇ, ಈಗ ಒಂದು ಆರೋಪ ಕೇಳಿ ಬರ್ತಾ ಇದೆ, ಒಂದು ಈ ಥರದ್ದು ಮೋಸ ನಡೀತಾ ಇದೆ, ಈ ಡಿಲಿಷನ್ನ ಒಪ್ಪಕ್ಕಾಗಲ್ಲ, ಇದೆಲ್ಲ ಸುಳ್ಳು, ಹೀಗಿದ್ರೆ ಇದು ಎಲೆಕ್ಷನ್, ಈ ಸುಖಕ್ಕೆ ಎಲೆಕ್ಷನ್ ಯಾಕೆ ಮಾಡಬೇಕು, ಕಂಟಿನ್ಯೂ ಮಾಡ್ಕೊಂಬಿಡ್ಲಿ ಇವರೇನೆ, ಅಧಿಕಾರದಲ್ಲಿ ಸಮ್ಮಿಶ್ರದಲ್ಲಿ ನಡೀತಾ ಇದೆಯಲ್ಲ, ಇವರೇನು 5 ವರ್ಷಕ್ಕೆ ಬರ್ಕೊಂಬಿಡ್ಲಿ ಅಂತ ಹೇಳಿ ತೇಜಸ್ವಿ ಯಾದವ್ ಮಾತಾಡಿದ್ದು ಅದೇ. ಇಂಡೈರೆಕ್ಟಾಗಿ ಇದನ್ನು ಒಂದು ಹಂತಕ್ಕೆ ಕಾಂಗ್ರೆಸ್ನವರು ಕೂಡ ಈ ವಿಶೇಷ ವಿಶೇಷ ಮತಪಟ್ಟಿ ಪರಿಷ್ಕರಣೆ ಇದೆಯಲ್ಲ, ವಿಶೇಷ ತೀವ್ರ ಪರಿಷ್ಕರಣೆ ಇದೆಯಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿಯದ್ದು ಕೂಡ ಇದೇ ವಾದ.
ಹೆಚ್ಚು ಕಡಿಮೆ 52 ಲಕ್ಷದಿಂದ 56 ಲಕ್ಷ ಮತದಾರರು ಲೋಕಸಭೆಗೆ ಮತ ಹಾಕುವ ಹಕ್ಕನ್ನು ಕಳೆದುಕೊಂಡಿದ್ದಾರೆ. ಇಲ್ಲವೇ ನಕಲಿ ಮತದಾರರು, ಇಲ್ಲ ಒಳನುಸುಳುಕೋರರು, ಇಲ್ಲವೇ ಬೇರೆ ಬೇರೆ ಕಡೆ ಹೆಸರಿರ್ತಕ್ಕಂಥವ್ರು ಅಂತೇನೋ ಇದ್ದಾಗ ಈ ಒಳನುಸುಳುಕೋರರ ಲಾಭವನ್ನು ಅಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳಿಂದ ಜಾಸ್ತಿ ಪಡ್ಕೊಂಡಿರೋದು ನಿಮ್ಮ ಪಾರ್ಟಿ. ಲೋಕಸಭಾ ಎಲೆಕ್ಷನ್ ಅಂತ ಬಂದಾಗ ಒಳನುಸುಳುಕೋರರ ಲಾಭವನ್ನು ಇಷ್ಟು ಪಡ್ಕೊಂಡಿದ್ದು ಎಲೆಕ್ಷನ್ ಕಮಿಷನ್ ಇವತ್ತು ಸಾರಾ ಸಗಟಾಗಿ 56 ಲಕ್ಷ ವೋಟರ್ಸ್ ಇಲ್ಲಿ ನಕಲಿ ಅಂತ ನೀವು ಹೇಳಿದಾಗ 56 ಲಕ್ಷ ವೋಟರ್ಗಳಲ್ಲಿ ಯಾರೆಲ್ಲ ಬಿಹಾರ ಲೋಕಸಭಾ ಎಲೆಕ್ಷನ್ನಲ್ಲಿ MPಗಳಾಗಿದ್ದಾರೋ ಎಲ್ಲರೂ ರಿಸೈನ್ ಮಾಡಬೇಕು, ಎಲ್ಲರೂ ಎಲೆಕ್ಷನ್ ಫೇಸ್ ಮಾಡಬೇಕು. ನೀವು ರೆಡಿ ಇದ್ದೀರಾ ಇದಕ್ಕೆ?
ಸರ್, ಮೊದಲೇದಾಗಿ ಏನು ಯುವ ನಾಯಕ ಅಂತ ಹೇಳ್ತೀವಿ ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರಿಗೆ, ಯುದ್ಧಕ್ಕಿಂತ ಮುಂಚೆ ಶಸ್ತ್ರತ್ಯಾಗ ಮಾಡೋದು ಅಂತ ಹೇಳ್ತಾರಲ್ಲ, ಅದು ಮಾಡ್ತಾ ಇದ್ದಾರೆ. ಇನ್ನು ಚುನಾವಣೆ 5 ತಿಂಗಳಿದೆ, ಈಗಲೇ ಸುಳ್ಳು ಆರೋಪಗಳು ಸ್ಟಾರ್ಟ್ ಮಾಡಿಕೊಂಡು ಏನು ಎಲೆಕ್ಷನ್ ಕಮಿಷನ್ ಮೇಲೆ ಸುಳ್ಳು ಆರೋಪಗಳು ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಏನು ರಾಹುಲ್ ಗಾಂಧಿ ಮಾಡಿದಂಥ ಆರೋಪಗಳು ತಮಗೆ ಗೊತ್ತಿದೆ ಸರ್. 12 ಕೇಸ್ ಡೆಫರ್ಮೇಷನ್ಸ್ ಕೇಸಸ್ ರಾಹುಲ್ ಗಾಂಧಿ ಮೇಲಿದೆ. ಒಂದು, ಗಾಂಧೀಜಿಯವ್ರನ್ನ ಕೊಂದವ್ರು RSS ಅವರು ಅಂತ ಹೇಳಿದರು, ಕೋರ್ಟ್ಗೆ ಹೋದರು, ಕ್ಷಮೆ ಕೇಳಿದರು, ಕೇಸ್ ನಡೀತಾ ಇದೆ. 2016ರಲ್ಲಿ ಅಸ್ಸಾಂನ ಬಾರಾಪಟ್ ಟೆಂಪಲ್ ಅಂತ ಇದೆ, ಅಲ್ಲಿ ಹೋದರು, RSS ಅವ್ರು ನನಗೆ ಅಲ್ಲಿ ಬಿಡ್ತಾ ಇಲ್ಲ ಅಂತ ಹೇಳಿದ್ರು, ಸುಳ್ಳು ಹೇಳಿದ್ರು, ಮತ್ತೆ ಕೋರ್ಟ್ಗೆ ಹೋದರು, ಮತ್ತೆ ಎಲ್ಲ ಕ್ಷಮೆ ಕೇಳಿದ್ರು, ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಗೌರಿ ಲಂಕೇಶ್ ಹತ್ಯೆ ಮಾಡಿದಂಥವ್ರು BJP ಅವರು RSS ಅವರು ಅಂತ ಹೇಳಿದರು, ಮತ್ತೆ ತಿರ್ಗಾ ಕೋರ್ಟ್ಗೆ ಹೋದರು, ಮತ್ತೆ ಕ್ಷಮೆ ಕೇಳಿದರು, ಮತ್ತೆ ಅದೇ ಕತೆ. ನಿಮಗೆ ನೋಟ್ಬಂದಿ ಆದಂತಾಗ 2016 ಸಮಯದಲ್ಲಿ ಏನು ಅಲಹಾಬಾದ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳಿದರು, ಮತ್ತೆ ಅದೇ ಕತೆನೇ, ಮತ್ತೆ ಕ್ಷಮೆ ಕೇಳಿದರು, ಮತ್ತೆ ಬೇಲ್ ಮೇಲೆ ಹೊರಗಡೆ ಬಂದರು. 2019ರಲ್ಲಿ ಮೋದಿ ಅಂತ ಹೆಸರು ಹಿಡ್ಕೊಂಡವರೆಲ್ಲ ಸುಳ್ಳುಗಾರರು ಅಂತ ಹೇಳಿದರು, ಮತ್ತೆ ಕೋರ್ಟಿಗೆ ಹೋದರು, ಮತ್ತೆ ಕ್ಷಮೆ ಕೇಳಿದರು, ಮತ್ತೆ ಬೇಲ್ ಮೇಲೆ ಹೊರಗಡೆ ಬಂದರು. ರಫೇಲ್ ಕೇಸು, ಅದರಲ್ಲಿ ಏನು ಹೇಳಿದರು, ಚೌಕಿದಾರ್ ಚೋರೈ ಅಂತ ಹೇಳಿದರು, ಅಲ್ಲೂ ಅದೇ ಕತೆ ಸೇಮ್, ಮತ್ತೆ ಕ್ಷಮೆ ಕೇಳಿದರು, ಮತ್ತೆ ಬೇಲ್ ಮೇಲೆ ಹೊರಗಡೆ ಬಂದರು. ಸಾವರ್ಕರ್ ಒಬ್ಬ ಏಡಿ ಅಂತ ಹೇಳಿದರು, ಅವ್ರ ಮೊಮ್ಮಗ ಕೇಸ್ ಹಾಕಿದ್ರು, ಯಾರು ಸಾವರ್ಕರ್ ಅವ್ರ ಮೊಮ್ಮಗ, ಮತ್ತೆ ಇಲ್ಲ ಕ್ಷಮೆ ಕೇಳಿದ್ರು, ನಾನು ಸಾವರ್ಕರ್ ಅವ್ರಿಗೆ ಹೇಳಿಲ್ಲ ಅಂತ ಹೇಳಿ ಮತ್ತೆ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. RSSನವರು ಕೌರವ್ರು ಇದ್ದಂಗೆ ಅಂತ ಹೇಳಿದ್ರು, ಮತ್ತೆ ಅದೇ ಸೇಮ್ ಪ್ರೋಸೆಸ್.